ಹೋರಾಟ, ಹೋರಾಟ, ನೀಡಿ, ನೀಡಿ, ವೇತನ ನೀಡಿ, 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 ವೇತನ ನೀಡಿ, ಇಳಿಸಬೇಡಿ, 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 ಬೇಕಾಗಿದೆ, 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 ಸರ್ಕಾರಕ್ಕೆ ಕಣ್ಣು ಇಲ್ಲ, ಕಿವಿ ಇಲ್ಲ, ಸರ್ಕಾರಕ್ಕೆ ಕಣ್ಣು ಇಲ್ಲ, ಕಿವಿ ಇಲ್ಲ, ಬೇಕೇ ಬೇಕು,
ನಮಗೆ ಭದ್ರತೆ ಕೊಡಿ, ನಮಗೆ ಭದ್ರತೆ ಕೊಡಿ ಎಂದು ನಮಗೆ.
ನಿಮ್ಮ ಭದ್ರತೆ ಕನಸಾಗಿದೆ. ಕಾನೂನೆಲ್ಲ ಪುಸ್ತಕದಲ್ಲಿ. ಹೋರಾಟ, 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 ಹೋರಾಟ.
ಏನು ಅತಿಥಿ ಶಿಕ್ಷಕರುಗಳ ಹೋರಾಟ, ಕಳೆದ ವರ್ಷನೂ ಸಮೇತ ಹೋರಾಟವನ್ನು ಮಾಡಿದ್ರಿ. ಕಳೆದ ವರ್ಷನೂ ಸಮೇತ ನಾನು ಬಂದೋಗಿದ್ದೆ. ಈ ವರ್ಷನೂ ಸಮೇತ ತಮ್ಮ ಹೋರಾಟವನ್ನ ಮುಂದುವರ್ಸಿದ್ರ. ನಾನು ಒಂದ್ ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ, ನೀವು ಮಾಡ್ತಿರ್ತಕ್ಕಂಥ ಹೋರಾಟ ನ್ಯಾಯಯುತವಾಗಿದೆ. ಖಂಡಿತವಾಗ್ಲೂ ಕೂಡ ತಮ್ಮ ಹೋರಾಟಕ್ಕೆ ನಾನು ಸಂಪೂರ್ಣ ಬೆಂಬಲ. ಯಾಕೆ ಅಂತ ಹೇಳಿದ್ರೆ, ಶಿಕ್ಷಕರನ್ನ ಎಷ್ಟು ಬೇಕಾದ್ರೆ ದುಡಿಸ್ಕೊಂಡು ಮತ್ ಬೇಡ ಅಂದ್ರೆ ನಿಮ್ಗೆ ವಾಪಸ್ ಕಳಿಸೋ ಅಂತ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ, ನಾನು ನೋಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನೀವು MA, B.Ed, D.Ed ಎಲ್ಲವನ್ನು ಮಾಡಿ ಕಷ್ಟಪಟ್ಟು ಓದಿ ಸರ್ಕಾರ ಅಟ್ಲೀಸ್ಟ್ ಸರ್ಕಾರಿ ಉದ್ಯೋಗನಾದ್ರೂ ಕೊಡ್ಲಿಕ್ಕೆ ಆಗಿಲ್ಲ ಅವರಿಗೆ. ಅಟ್ಲೀಸ್ಟ್ ಅತಿಥಿ ಶಿಕ್ಷಕರನ್ನ ಗೌರವದಿಂದ ನಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಕೇವಲ 10,000 ರೂಪಾಯಿ ಸಂಬಳ ಕೊಟ್ಟು ಏನ್ ಮಾಡ್ಲಿಕ್ಕಾಗತ್ತೆ ಹೇಳಿ? ಇವತ್ತಿನ ಇದ್ರಲ್ಲಿ 10,000 ರೂಪಾಯಿ ಸಂಬಳದಲ್ಲಿ ಯಾರು ಕೂಡ ಅವ್ರ ಮನೆಯ ಜೀವನವನ್ನು ನಡ್ಸಕ್ಕಾಗತ್ತಾ ಅಥವಾ ಅವ್ರ ಕುಟುಂಬನ ಸಾಕ್ಲಿಕ್ಕೆ ಸಾಧ್ಯ ಉಂಟಾ? ಸರ್ಕಾರಕ್ಕೆ ಎಲ್ಲವೂ ಕೂಡ ಗೊತ್ತಿದ್ದು ಸಮೇತ ಕುರುಡ್ರ ರೀತಿ ಸುಮ್ಮನೆ ಕೂರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಖಂಡಿತವಾಗ್ಲೂ ಕೂಡ ಕನಿಷ್ಠ 30,000 ಸಂಬಳವನ್ನ ಕೊಡ್ಬೇಕು. ಏನು ಗೌರವಧನ ಇವತ್ತೇನು 10,000 ಕೊಡ್ತಾ ಇದಾರೆ, 30,000 ಸಂಬಳವನ್ನ ಕೊಡ್ಬೇಕು. ಸಂಬಳ ಒಂದೇ ಕೊಟ್ರೆ ನಿಮ್ಗೆ ಮುಖ್ಯ ಆಗಲ್ಲ. ನೀವೇನು ಇಷ್ಟು ವರ್ಷದ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ, ನಿಮ್ಮನ್ನ ಸರ್ಕಾರಿ ಉದ್ಯೋಗಿಗಳಾಗಿ ಕಾಯಮಾತಿಯನ್ನ ಮಾಡ್ಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ, ಬೇರೆ ಬೇರೆ ಎಲ್ಲ ಭಾಗ್ಯಗಳನ್ನ ಕೊಡ್ತಾರೆ, ಕೊಡ್ಲಿ. ಆದ್ರೆ ನಾನು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡೋದು, ಎಜುಕೇಶನ್ ಸಂಬಂಧಪಟ್ಟಂಗೆ, ಎಂಪ್ಲಾಯ್ಮೆಂಟ್ ಸಂಬಂಧಪಟ್ಟಂಗೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಇವ್ರು ಮಾಡ್ಲಿ. ಇಲ್ಲಿ ಇಷ್ಟೆಲ್ಲ ವಿದ್ಯಾವಂತರಾಗಿ ಓದಿ ಒಂದ್ ಕೆಲಸ ತಗೋಬೇಕು ಅಂತ ದಿನನಿತ್ಯ ಆನ್ಲೈನ್ ಅಲ್ಲಿ ಅರ್ಜಿಗಳನ್ನ ಹಾಕೊಂಡು ಯಾವ್ದು ಕೆಲಸ ಇಲ್ಲ ಅಂತೇಳಿ ಕೊನೆಗೆ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನ ಮಾಡೋಣ ಅಂತ ಇಲ್ಲಿ ಬಂದ್ರೆ ಕೂಲಿ ಕಾರ್ಮಿಕರಿಗಿಂತ ಕೆಟ್ಟದಾಗ ನಡೆಸ್ಕೊಳ್ತಕ್ಕಂಥ ವ್ಯವಸ್ಥೆ ಇವತ್ತು ಈ ಸರ್ಕಾರದಲ್ಲಿದೆ. ಇದು ನಿಲ್ಬೇಕು. ಗೌರವಯುತವಾಗಿ ತಾವು ಓದಿರ್ತಕ್ಕ ತಮ್ಮ ವಿದ್ಯೆಗೆ ಗೌರವಯುತವಾಗಿ ಅತಿಥಿ ಶಿಕ್ಷಕರಾಗಿ ಏನ್ ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಾ, ಹಲವಾರು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ, ನಿಮ್ಮನ್ನೇ ಗೌರವಯುತವಾಗಿ ಇವತ್ತು ಗೊತ್ತಿದೆ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಸಂಖ್ಯೆ ಎಷ್ಟಿದೆ. ಎಲ್ಲಾ ಶಾಲೆಗಳಲ್ಲಿ ಇವತ್ತು 50 ಜನ ವಿದ್ಯಾರ್ಥಿಗಳಿದ್ರೆ ಒಬ್ರೊಬ್ರು ಟೀಚರ್ಸ್ ಗಳಿದ್ದಾರೆ. ಇವತ್ತೇ ವಿದ್ಯೆ ಸಿಗ್ತಾ ಇದೆ. ನೀವು ನಿಮ್ಗಳನ್ನು ಕೂಡ ಗೌರವ ನಡೆಸ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಮಕ್ಕಳ ಭವಿಷ್ಯಕ್ಕೆ ತುಂಬಾ ತೊಂದರೆ ಆಗುತ್ತೆ. ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀನಿ, ಅತಿಥಿ ಶಿಕ್ಷಕರನ್ನ ಬೀದಿಲ್ ಬಂದು ಕೂರ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಬೇಡಿ. ಅವ್ರನ್ನ ಗೌರವಯುತವಾಗಿ ಕನಿಷ್ಠ 30,000 ಸಂಬಳವನ್ನು ಕೊಡೋದ್ರ ಮುಖಾಂತರ ಈ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉತ್ತಮ ವಿದ್ಯೆಯನ್ನ ಕೊಡಿಸ್ಬೇಕು. ಪ್ರತಿ ವರ್ಷ ಮತ್ತೆ ಇನ್ನೊಂದ್ ಏನಾಗಿದೆ ಅಂದ್ರೆ ಕೊಡ್ತಕ್ಕಂಥ ಸಂಬಳವನ್ನು ಇನ್ ಟೈಮಿಗೆ ಕೊಡಲ್ಲ. ಯಾಕೆ ನನ್ನ ಹತ್ರ ತುಂಬಾ ಜನ ಬರ್ತಾರೆ ಪಾಪ, 3 ತಿಂಗಳಿಂದ ಸಂಬಳ ಆಗಿಲ್ಲ, 4 ತಿಂಗಳಿಂದ ಮತ್ತ BO phone ಮಾಡ್ಬೇಕು, ಅವ್ರು ಇನ್ನೊಂದ್ ಇದಕ್ಕೆ ಫೋನ್ ಮಾಡ್ಬೇಕು. ಅಲ್ಲ ರೀ, ಕೊಡೋದು 10,000 ರೂಪಾಯಿ ಭಿಕ್ಷೆ. ಆ 10,000 ರೂಪಾಯಿ ನಾನು ನೆಟ್ಟಗೆ ಕೊಡ್ತಾ ಇದೀರಿ, ಯಾರಿಗೆ ಸ್ವಾಭಿಮಾನ ಇಲ್ವಾ? ಏನ್ ಕತೆ?
4 ತಿಂಗಳಾಯ್ತು ಸರ್, ಸ್ಯಾಲ್ರಿ ಆಗಿಲ್ಲ.
4 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾನು ಹೇಳೋದು ಸರ್ಕಾರ ಎಲ್ಲಿ ದಿವಾಳಿ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಕೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಇವತ್ತು ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಎಲ್ಲರೂ ಕೂಡ ವಿದ್ಯೆಯನ್ನು ಪಡೆದು ಸ್ವಾಭಿಮಾನ ಜೀವನವನ್ನು ನಡೆಸ್ತಾ ಇದ್ದಾರೆ. ತಾವುಗಳು ಮಕ್ಕಳಿಗೆ ಏನೋ ಒಂದು ಸೇವೆ ಮಾಡ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಕೇವಲ 10,000 ರೂಪಾಯಿಗೆ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ತಾವು ಓದಿರ್ತಕ್ಕಂಥ ಇದಕ್ಕೆ ಬೇರೆ ಕೆಲಸ ಮಾಡ್ರು 15-20 ಸಾವಿರ ಸಂಬಳ ಸಿಗುತ್ತೆ, ದೊಡ್ಡ ವಿಚಾರ ಅಲ್ಲ. ಆದ್ರೆ ಮಕ್ಕಳಿಗೆ ಸೇವೆ ಸಲ್ಲಿಸೋದ್ರಲ್ಲಿ ಎಲ್ಲ ಒಂದು ಮನಸ್ಸಿಗೆ ಸಂತೃಪ್ತಿ ಇದೆ ಅಂತ ಹೇಳಿ ತಾವೆಲ್ಲರೂ ಕೂಡ ಅತಿಥಿ ಶಿಕ್ಷಕರ ಸೇವೆ ಸಲ್ಲಿಸ್ತಾ ಇದ್ರ. ನಾನು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತೀನಿ, ಕನಿಷ್ಠ 30,000 ಗೌರವಧನವನ್ನು ಕೊಟ್ಟು ಅತಿಥಿ ಶಿಕ್ಷಕರನ್ನ ಗೌರವ ನಡೆಸಬೇಕು. ಮತ್ತೆ ಒಂದ್ಸತಿ ಅತಿಥಿ ಶಿಕ್ಷಕರ ನೇಮಕ ಮಾಡಿದ್ಮೇಲೆ ಆ ಶಾಲೆ ಇಲ್ಲ ಪಕ್ಕದ ಶಾಲೆ ಆದ್ರೂ ಅವ್ರನ್ನ ಕಂಟಿನ್ಯೂ ಮಾಡ್ಬೇಕು. ಬೇಕಾದಾಗ ತಗೊಳ್ಳೋದು, ಬೇಡ ಅಂದಾಗ ವಾಪಸ್ ಕಳ್ಸೋದು, ಏನಾಗ್ಬೇಕು? ಅವ್ರ ಜೀವನನೇ ಅತಂತ್ರ ಆಗುತ್ತೆ. ಈ ನಿಟ್ಟಿನಲ್ಲಿ ಸರ್ಕಾರಕ್ಕೆ ನಾವು ಖಂಡಿತವಾಗ್ಲೂ ಒತ್ತಾಯವನ್ನು ಮಾಡ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳೇ, ಹಿಂದೆ ತಾವು ಕೊಟ್ಟಿರ್ತಕ್ಕಂಥ ಮನವಿಗೆ ನನ್ನ ಲೆಟರ್ ಅಲ್ಲೂ ಕೂಡ ಮುಖ್ಯಮಂತ್ರಿಗಳಿಗೆ ಲೆಟರ್ನ ಕೊಟ್ಟಿದ್ದೀನಿ. ಇವತ್ತು ಕೂಡ ಮುಖ್ಯಮಂತ್ರಿಗಳಿಗೆ ಒತ್ತಾಯವನ್ನು ಮಾಡಿ ಅತಿಥಿ ಶಿಕ್ಷಕರ ಕಷ್ಟಗಳಿಗೆ ತಾವು ಕೊಡಬೇಕು, ಅವ್ರಲ್ಲಿರ್ತಕ್ಕಂಥ ಸಮಸ್ಯೆಯನ್ನ ತಾವು ಪರಿಹಾರ ಮಾಡಬೇಕು ಅಂತಕ್ಕಂಥ ಹೋರಾಟವನ್ನು ನಾವು ಮಾಡ್ತೀವಿ. ತಾವು ಕೇಳ್ತಾ ಇರ್ತಕ್ಕಂಥ ಗೌರವಯುತವಾಗಿದೆ, ನ್ಯಾಯಯುತವಾಗಿದೆ. ತಮ್ಮ ಹೋರಾಟಕ್ಕೆ ನಮ್ ಸದಾ ಬೆಂಬಲ ಇರುತ್ತೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ಆದಷ್ಟು ಬೇಗ ನಿಮ್ಮ ಆಸೆ ಈಡೇರ್ಬೇಕು, ತಮ್ಮ ಬೇಡಿಕೆ ಈಡೇರ್ಬೇಕು ಅಂತ ಹೇಳಿ ಆ ಭಗವಂತನ ಪ್ರಾರ್ಥನೆ ಮಾಡಿ, ಅದೇ ರೀತಿಯಲ್ಲಿ ಮಾನ್ಯ ಸರ್ಕಾರಕ್ಕೂ ಸಮೇತ ಒತ್ತಾಯವನ್ನ ಮಾಡ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ನನ್ನನ್ನ ಕರೆದು ತಮ್ಮಗಳ ಜೊತೆ ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರೂ ಕೂಡ ಅನಂತ ಧನ್ಯವಾದಗಳನ್ನು ಹೇಳ್ತಾ, ನನ್ನ ಜೊತೆಲಿ ನನ್ನ ಅಕ್ಕನವರಾದಂತ ನಮ್ಮ ಭಾಗೀರಥಿ ಮುರಳಿ ಅವ್ರ ಸಮೇತ ನಾನು ಕರ್ಕೊಂಡ್ಬಂದೆ. ಬನ್ನಿ ಅಂತ ಹೋಗ್ಬೋದು.
ಈ ಶಿಕ್ಷಕರ ಒಂದು ಬೇಡಿಕೆಗಳೇನು ಅಂತಕ್ಕಂಥದನ್ನ ನಮ್ಮ ರಾಜ್ಯ ಅಧ್ಯಕ್ಷರಾದಂತಹ ಚಿತ್ರಲೇಖ ಮೇಡಮ್ ಅವರು ನಮ್ಮ ಶಾಸಕರಿಗೆ ಮನವರಿಕೆ ಮಾಡಿ ಈ ಒಂದು ಬೇಡಿಕೆಗಳು ಸದನದಲ್ಲಿ ಚರ್ಚೆಯಾಗಿ ಪ್ರಸಕ್ತ 25-26ನೇ ಒಂದು ಪ್ರಸಕ್ತ ವರ್ಷದಲ್ಲೇ ಜಾರಿಯಾಗಬೇಕು. ಪ್ರಮುಖವಾಗಿ 2025-26ನೇ ಸಾಲಿನಿಂದನೇ ಮೆರಿಟ್ ಪದ್ಧತಿಯನ್ನ ಕೈ ಬಿಡಬೇಕು ಸರ್. ದಯಮಾಡಿ ಸೇವಾ ಹಿರಿತನಕ್ಕೆ ಆದ್ಯತೆ ಸಿಗಬೇಕು. ಯಾಕಂದ್ರೆ ನಮ್ಮ ಶಿಕ್ಷಕರು ನಾವು ಸುಮಾರು 13, 14 ವರ್ಷ, ಸುಮಾರು 15 ವರ್ಷ ಸೇವಾ ಅನುಭವವನ್ನ ಪಡ್ಕೊಂಡಿದ್ದೀವಿ. ಆದ್ರೆ ನಮಗೆ ಭದ್ರತೆ ಇಲ್ಲ. ನಮ್ಗೆ ಮೆರಿಟ್ ಪದ್ಧತಿ ಬಂದಿದೆ, ಈಗ ಪ್ರತಿದಿನ ಮೆರಿಟ್ ಪದ್ಧತಿ ಬರ್ತದೆ. ಆದ್ರೆ ಸೇವಾ ಅನುಭವವನ್ನು ಎಲ್ಲಿ ತಗೊಂಡು ಹೋಗ್ಬೇಕು ಅಂತ ನಾವು ಯಕ್ಷ ಪ್ರಶ್ನೆ ಆಗಿದೆ. ಹಾಗಾಗಿ ಮೊದಲನೇದಾಗಿ ಮೆರಿಟ್ ಪದ್ಧತಿಯನ್ನು ಕೈಬಿಟ್ಟು ಸೇವಾ ಅನುಭವಕ್ಕೆ ಆದ್ಯತೆ ನೀಡಬೇಕು. ಮತ್ತೆ ಕನಿಷ್ಠ ನಮಗೆ 30,000ವನ್ನ ಜಾರಿ ಮಾಡಬೇಕು, ವೇತನವನ್ನು ನೀಡಬೇಕು ನಮಗೆ. ಮತ್ತೆ ಅತಿಥಿ ಶಿಕ್ಷಕನ ಪದವನ್ನ ತೆಗೆದು ನಮಗೆ ಅರೆಕಾಲಿಕ ಅಥವಾ ಹಂಗಾಮಿ ಗೌರವ ಅಂತಕ್ಕಂಥದ್ದು ಕೂಡ ಅತಿಥಿ ಅಂತಾನೆ ಅರ್ಥ. ಹಂಗಾಗಿ ನಮ್ಗೆ ಅತಿಥಿ ಗೌರವ ಬೇಡ. ನಮ್ಗೆ ಬೇಕಿರ್ತಕ್ಕಂಥದ್ದು ಒಂದು ಅರೆಕಾಲಿಕ, ಹಂಗಾಮಿ, ಮತ್ತೆ ಅಂಶು, ಮತ್ತೆ ಇನ್ನೊಂದಿನ ಹೊರಗುತ್ತಿಗೆ. ಈ ರೀತಿ ಆದ್ರೆ ನಮಗೆ ಭದ್ರತೆಗೆ ಅವಕಾಶ ಇರ್ತದೆ. ಹಂಗಾಗಿ ದಯಮಾಡಿ ಅತಿಥಿ ಶಿಕ್ಷಕ ಒಂದು ಪದನಾಮವನ್ನು ತೆಗಿಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. ಮತ್ತೆ ನಮಗೆ
ಅಂತ ನಾವು ಭಾವಿಸ್ಕೊಳ್ತೀವಿ. ಯಾಕೆಂತಂದ್ರೆ ನಮಗೆಲ್ಲ ಎಲ್ಲ ಮಕ್ಕಳನ್ನ ಸೃಷ್ಟಿಸುವಂತ, ಅಂದ್ರೆ ಮಕ್ಕಳ ಪ್ರಬುದ್ಧತೆಯ ಮಕ್ಕಳನ್ನ ನಾವು ಹುಟ್ಟು ಹಾಕುವ ಸಂದರ್ಭ ನಮ್ಮ ವಯಸ್ಸಾಗ್ತಾ ಹೋಗ್ತಾ ಇದೆ. ಎಲ್ಲ ಎಲ್ಲ ಸರ್ಕಾರಿ ನೌಕರಿನ ಪಡ್ಕೊಳ್ಳುವಂತ ವಯಸ್ಸು ಮಿತಿ ಮೀರಿ ಹೋಗ್ತಾ ಇದೆ. ಸೊ ಆಗಿರ್ಬೇಕಾದ್ರೆ ನಮ್ಮ ಪರಿಸ್ಥಿತಿ ಹೇಗಿದೆ, ಇದೆಲ್ಲವನ್ನು ಕೂಡ ನೀವು ಶಾಸಕರು ಗಂಭೀರವಾಗಿ ಪರಿಗಣಿಸಿ ನೀವು ವಿಧಾನಸಭೆಯಲ್ಲಿ ಇದನ್ನ ಚರ್ಚೆ ಮಾಡಿ ನಮಗೆ ಪರಿಹಾರ ಕಂಡುಕೊಳ್ತೀರಂತ ಅನ್ಕೊಳ್ತಾ ಮತ್ತೊಮ್ಮೆ ಎಲ್ಲರ ಪರವಾಗಿ ನಿಮಗೆ ವಂದಿಸ್ತಾ ನಿಮ್ ಬಂದು ನಮ್ಮ ನಮ್ಮ ಸಮಸ್ಯೆಯನ್ನ ಆಲಿಸಿದ್ದಕ್ಕೆ ಧನ್ಯವಾದಗಳನ್ನು ಸಂದರ್ಭ ತಿಳಿಸ್ತೀನಿ ಸರ್.
बोलो भारत माता की, बोलो ಭಾರತ್ ಮಾತಾ ಕಿ. ಇವತ್ತು ಅತಿಥಿ ಶಿಕ್ಷಕಿಯರ ಒಂದು ವೇದನೆಯನ್ನು ಹೇಳಿಕೊಳ್ಳಿಕ್ಕೆ ನೀವು ಹಳ್ಳಿಯಿಂದ ಇಲ್ಲಿವರೆಗೆ ಬಂದಿದ್ದೀರಿ. ನಮ್ಮ ಕರ್ನಾಟಕದ ದಕ್ಷಿಣ ಭಾಗದಿಂದ ಉತ್ತರದ ಭಾಗದವರೆಗೆ ಬಂದಿದ್ದೀರಿ, ಎಲ್ಲರೂ ಸೇರಿದ್ದೀರಿ. ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮದಿಂದ ಎಲ್ಲ ಒಟ್ಟಾಗಿ ಇವತ್ತು ಇಲ್ಲಿ ಬಂದಿದ್ದೀರಿ. ಬಿಸಿಲು ಇರ್ಬೋದು, ಈಗ ಜೋರ್ ಬಿಸಿಲಿನ ಟೈಮು, ಬೆಳಿಗ್ಗೆ ಚಳಿ ಇತ್ತು. ಆ ಚಳಿ ಬಿಸಿಲನ್ನು ಲೆಕ್ಕಿಸದೆ ಇವತ್ತು ಈ ಹೋರಾಟಕ್ಕೆ ಬಂದಿದ್ದೀರಿ. ನಿಮ್ಮ ಸಮಸ್ಯೆ ಗೊತ್ತಿದೆ. ನಾನು ಒಂದು ಅತಿಥಿ ಶಿಕ್ಷಕಿಯಾಗಿ ಕರ್ತವ್ಯವನ್ನು ಮಾಡಿದವಳು. ನನಗೆ ಆ ನಂತರ ನಾನು ರಾಜ್ಯಕ್ಕೆ ಹೋದೆ. ನನ್ನ ಮನೆಯಲ್ಲಿ ಕೂಡ ಅತಿಥಿ ಶಿಕ್ಷಕಿಯಾಗಿ ಒಬ್ಬರು ಕೆಲಸ ಮಾಡ್ತಿದ್ದೆ ನನ್ನ ಹತ್ರ. ಮತ್ತೊಂದಷ್ಟು ನನ್ನ ಮಾವನ ಮಗಳು ಒಬ್ರು ಅತಿಥಿ ಶಿಕ್ಷಕಿಯಾಗಿ ಹೈಸ್ಕೂಲಲ್ಲಿ ಮಾಡ್ತಾ ಇದ್ದಾರೆ. ನನಗೆ ಈ ಹಿಂದೆನೆ ಮನವಿಯನ್ನು ಕೊಟ್ಟಿದ್ದಾರೆ ಅವರು. ಅವರು ಶಾಲೆಗಳಿಗೆ ಹೋದ ತಕ್ಷಣ ಕೊಡ್ತಾ ಇದ್ದಾರೆ. ಆದ್ರೆ ಸರ್ಕಾರಕ್ಕೆ ನಾವು ಅದನ್ನು ಮನವಿಯನ್ನು ಕೊಟ್ಟಿದ್ದೇವೆ, ಸಚಿವರಿಗೆ ಮನವರಿಕೆ ಮಾಡಿದ್ದೇನೆ. ಆದ್ರೂ ಅದರ ಬಗ್ಗೆ ಕಿಂಚಿತ್ತು ಅವರು ಏನು ಯೋಚನೆಯನ್ನು ಮಾಡಲಿಲ್ಲ ಅಂತ ನನ್ನ ಗಮನಕ್ಕೆ ಬಂದಿದೆ. ಇವತ್ತು ನೀವು ಇಲ್ಲಿಯವರೆಗೆ ಬರ್ಲಿಕ್ಕೂ ಕಾರಣ ನಿಮ್ಮ ಸಮಸ್ಯೆ. ಇವತ್ತೊಂದು ಶಾಲೆ, ಸರ್ಕಾರಿ ಶಾಲೆ ಚೆನ್ನಾಗಿ ನಡೀತಿದ್ರೆ ಅದು ನಿಮ್ಮಿಂದಾಗಿ ಮಾತ್ರ ಸಾಧ್ಯ. ಇವತ್ತು ಒಂದೆರಡು ಶಿಕ್ಷಕರನ್ನು ಸರ್ಕಾರಿ ಶಿಕ್ಷಕರನ್ನು ಕೊಟ್ಟಿರ್ತಾರೆ, ಅವರಿಗೆ ಬಿಸಿಯೂಟದ ಜವಾಬ್ದಾರಿ, ಒಂದಷ್ಟು ಸರ್ಕಾರದ ಯೋಜನೆಗಳ ಬಗ್ಗೆ ಪುಸ್ತಕ ತರುವುದ ಅಥವಾ ಲೆಜರ್ ಕೊಡುವಂತದ್ದು ಯೋಜನೆಗೆ ಅವ್ರು ನಿರಂತರ ಆಫೀಸಿಗೆ ಹೋಗ್ತಾ ಇರ್ತಾರೆ. ಆ ಶಾಲೆ ಬೀಗ ಹಾಕ್ಬೇಕಾದ ಸಂದರ್ಭದಲ್ಲಿ ಬೀಗ ತೆರೆದು ಮಕ್ಕಳಿಗೆ ಒಂದಷ್ಟು ಅಕ್ಷರವನ್ನು ಕಲಿಸುವಂತವರು ನೀವಾಗಿದ್ದೀರಿ. ನಿಮ್ಮ ಸಂಬಳ ಈಗ 30,000 ಕೊಡ್ಬೇಕಿತ್ತು ಅಂತ ನೀವು ಹೇಳ್ತಿದ್ದೀರಾ, ಆದ್ರೆ 10,000 ಕೊಡ್ತಿದ್ದಾರೆ. ನೀವು 10,000ವನ್ನು ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡಿ 30,000ದ ಕೆಲಸ ಮಾಡಿ 10,000ವನ್ನು ನೀವು ಪಡೀತಿದ್ದೀರಿ. ದೇವರ ಪ್ರಸಾದ ಅಂತ ಪಡ್ಕೊಳ್ತಿದ್ದೀರಾ, ನಿಮಗೆ ಒಳ್ಳೇದಾಗ್ತಾ ಇದೆ. ಆದ್ರೂ ಸರ್ಕಾರ ಕೊಡುವಂತ ಯೋಜನೆಯಲ್ಲಿ ನಿಮಗೊಂದಷ್ಟು ಕೊಡುವುದನ್ನು ಕೊಡ್ಲೇಬೇಕಾಗಿದೆ. ಇವತ್ತು ಬೇರೆ ಬೇರೆ ಇಲಾಖೆ ನೀವು ಒಂದು ಇವತ್ತೇನು ಪೊಲೀಸ್ ಆಫೀಸ್ ಆಗ್ಬೇಕಾ? ಇವತ್ತಿಲ್ಲಿ ನಾವು ಕೂತು ಮುಖ್ಯಮಂತ್ರಿ ಅಥವಾ ಅವರೊಟ್ಟಿಗೆ ಇರುವ ಅಧಿಕಾರಿಗಳಾಗ್ಬೇಕಿದ್ರೆ ಆ ಅಧಿಕಾರಿಗೆ ಅಕ್ಷರಾಭ್ಯಾಸವನ್ನು ಕಲಿಸಿದವರು ನೀವುಗಳು. ನೀವು ಇವತ್ತು ಅಕ್ಷರಾಭ್ಯಾಸ ಕಲಿಸಿದ ಕಾರಣ ಇವತ್ತು ಆ ಎತ್ತರದ ಪೀಠದಲ್ಲಿ ಕೂತು ಭಾಷಣ ಮಾಡ್ಲಿಕ್ಕಾಗಿರ್ಬೋದು, ಇವತ್ತು ಏನು ಆ ಶಾಸನವನ್ನು ರಚನೆ ಮಾಡ್ಲಿಕ್ಕಾಗಿರ್ಬೋದು, ಆ ಪುಸ್ತಕದಲ್ಲಿ ಇದ್ದ ವಿಚಾರವನ್ನು ತಿಳ್ಕೊಂಡು ಇವತ್ತು ಅಲ್ಲಿ ಕೂತಿದ್ದಾರೆ. ಆಗಿರುವಾಗ ನಿಮ್ಮ ಮೇಲೆ ಒಂದಷ್ಟು ಗೌರವವನ್ನು ಅವರು ಇಟ್ಟುಕೊಂಡು ಈ ಸರ್ಕಾರ ನಿಮಗೆ ಏನು ನಿಮ್ಮ ಈ ಮುಂದಿನ ನಿರಂತರ ನಾನು ನೋಡ್ತಿದ್ದೇನೆ, ಈ ವರ್ಷ ಅಪ್ಲಿಕೇಶನ್ ಹಾಕೋದು, ಬರುವ ವರ್ಷ ವಾಪಸ್ ಅಪ್ಲಿಕೇಶನ್ ಹಾಕೋದು. ನೀವು ಅತಿಥಿ ಶಿಕ್ಷಕಿಗೆ ಅಲ್ಲಿ ಏನಾದ್ರು ಸರ್ಕಾರದಲ್ಲಿ ರಾಜ್ಯಕ್ಕೆ ಇದ್ರೆ ನಿಮಗೆ ಸೀಟ್ ಇಲ್ಲ, ಮೊನ್ನೆ ಬಂದವಳಿಗೆ ಸಿಗ್ತದೆ. ನೀವು ಸರ್ವಿಸ್ ಆದವರನ್ನು ತೆಗೆದು ಬಿಸಾಡ್ತಾರೆ, ಹೊಸಬ್ರನ್ನು ಆಯ್ಕೆ ಮಾಡ್ತಾರೆ. ಇದೆಲ್ಲ ಆಗ್ತದೆ, ಅದಾಗ್ಬಾರ್ದು. ಯಾರು ಅಲ್ಲಿ ಪಾಠ ಮಾಡ್ತಿದ್ದಾರ ಅವರಿಗೆ ಕನಿಷ್ಠ ಅವರು ಎಷ್ಟು ಸಮಯ ಸೇವೆಯನ್ನು ಮಾಡ್ಲಿಕ್ಕೆ ಸಾಧ್ಯತೆ ಅಷ್ಟು ವರ್ಷಕ್ಕೆ ಅವರು ನಿರಂತರ ಅವರನ್ನು ಮುಂದುವರಿಸುವಂತ ಯೋಜನೆಗೆ ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ತೇನೆ. ಅವರ ಧ್ವನಿಯಾಗಿ ನಿಮ್ಮ ಪರವಾಗಿ ಮಾತನಾಡ್ತೇನೆ. ನಿಮಗೆ ಏನು ಸಂಬಳ ಏನು ಸಿಗ್ಬೇಕಾ, ಆ 30,000 ಸಿಗದಿದ್ರು 25,000ದವರೆಗಾದ್ರೂ ಕಡ್ಡಾಯವಾಗಿ ಕೊಡುವ ಹಾಗೆ ಆಗ್ಬೇಕು. ಯಾಕಂದ್ರೆ 10,000 ನಿಮಗೆ ಎಲ್ಲಿಯೂ ಸಾಕಾಗ್ಲಿಕ್ಕಿಲ್ಲ, ನಿಮ್ಮ ಸೇವೆ ಜಾಸ್ತಿ ಇರ್ತದೆ. ಇವತ್ತೊಂದು ನೀವು ನೋಡ್ತೀರಿ, ನಿರಂತರ ನಿಮಗೆ ಪುರ್ಸೊತ್ತಿರುವುದಿಲ್ಲ. ಪ್ರತಿಭಾ ಕಾರಂಜಿ ಬರ್ತದೆ, ಕನ್ನಡ ರಾಜ್ಯೋತ್ಸವ ಬರ್ತದೆ, ಸ್ವಾತಂತ್ರ್ಯ ದಿನಾಚರಣೆ ಬರ್ತದೆ. ಆ ಆಚರಣೆ ಈ ಆಚರಣೆ ಅಂತೇಳಿ ಮಕ್ಕಳನ್ನು ಡ್ಯಾನ್ಸ್ ಮಾಡಿಸುದು, ಹಾಡು ಕಲಿಸುದು, ಭಾಷಣ ಕಲಿಸುವಂತದ್ದು, ಆಶುಭಾಷಣ ಇರ್ಬೋದು, ಟಿಕ್ ಅಂಡ್ ಆಕ್ಟ್ ಇರ್ಬೋದು, ಎಲ್ಲವನ್ನು ನೀವು ಕಲಿಸ್ಕೊಡ್ಬೇಕಾಗ್ತದೆ. ಬರೀ ಪಾಠ ಪುಸ್ತಕದ ಒಳಗಿನ ಬದನೆಕಾಯಿಯನ್ನು ಮಾತ್ರ ಹೇಳಲಿಕ್ಕಾಗಲ್ಲ. ಪರಿಸರದ ಬಗ್ಗೆ, ಸಮಾಜದ ಬಗ್ಗೆ ಕೂಡ ಅವನೊಬ್ಬ ಸ್ವಾವಲಂಬಿಯಾಗಿ ಬದುಕಬೇಕೆನ್ನ ಜೀವನದ ಪದ್ಧತಿಯನ್ನು ಕಲಿಸಿಕೊಡುವಂತ ಶಿಕ್ಷಕರು ನೀವು. ಆ ರೀತಿಯಲ್ಲಿ ನಿಮ್ಮ ಈ ಒಂದು ಹೋರಾಟಕ್ಕೆ ಬೆಂಬಲವಾಗಿ ನಾನು ಖಂಡಿತ ನಿಮ್ಮೊಟ್ಟಿಗೆ ನಾನು ಮತ್ತು ಮಂಜಣ್ಣ ನಮ್ಮ ಒಳಗಿನ ವಿಧಾನಸಭಾದ ಎಲ್ಲ ಶಾಸಕರು ಕೂಡ ಇದ್ದೇವೆ, ವಿಧಾನ ಪರಿಷತ್ತಿನ ಸದಸ್ಯರು ಕೂಡ ಇದ್ದಾರೆ ಅಂತ ಹೇಳ್ತೇನೆ. ನಿಮ್ಮೊಟ್ಟಿಗೆ ನಿರಂತರ ಈ ನಿಮ್ಮ ಹೋರಾಟಕ್ಕೆ ನಾವು ಯಾವಾಗ ಕರೆದರೂ ಬರ್ತೇವೆ. ಈ ಹೋರಾಟಕ್ಕೆ ಜಯ ಸಿಗ್ಲಿ, ನಿಮ್ಮ ಏನು ಆಸೆಗಳು ಎಲ್ಲ ಈಡೇರುವಾಗೆ ಆಗ್ಲಿ ಅಂತ ಮತ್ತೊಮ್ಮೆ ಭಗವಂತನ ಪ್ರಾರ್ಥಿಸಿಕೊಳ್ತಿದ್ದೇನೆ. ಬೋಲೋ ಭಾರತ್ ಮಾತಾಕಿ.
ನಮಗೆ ಈ ಸರ್ಕಾರ ಈ ರೀತಿಯಾಗಿ ಧೋರಣೆ ಮಾಡ್ತಾ ಇದೆ, ಜೀತ ಪದ್ಧತಿಯಿಂದ ದುಡಿಸ್ಕೊಳ್ತಿದೆ ಅಂತ ಹೇಳಲಿಕ್ಕೆ ನಾಚಿಕೆ ಆಗ್ತಿದೆ. ಆದ್ರೆ ಬೆಳಿಗ್ಗೆ ಬರುವಾಗ ನಾವೆಲ್ಲರೂ ಪರ್ಮನೆಂಟ್ ಶಿಕ್ಷಕರು ಬರುವ ಹಾಗೆ ಬರ್ತೇವೆ. ಯಾಕೆ ನಾವು ನಮ್ಮನ್ನು ಯಾರಿಗೂ ಗೊತ್ತು ಬಯಸಬಾರದು ಅನ್ನುವಂತ ಒಂದು ವೇದನೆಯಿಂದ. ಆದ್ರೆ ನಮ್ಮ ಮನಸ್ಸಿನ ಒಳಗೆ ನೂರಾರು ವೇದನೆಗಳಿದೆ. ಕೇಳುವಂತ ಸರ್ಕಾರಕ್ಕೆ ಅದು ಕಿಂಚಿತ್ತು ಕೂಡ ಏನು ಪ್ರಜ್ಞೆ ಇಲ್ಲ ಅಂತ ಹೇಳ್ಬೋದು. ನಾನು ಸರ್ಕಾರವನ್ನು ತುಂಬಾ ದೂರ್ತಿಲ್ಲ. ಯಾಕೆಂತ ಹೇಳಿದ್ರೆ ಈಗ ಮಾನ್ಯ ಮುಖ್ಯಮಂತ್ರಿಯವರು ಬಡವರ ಬಂಧು ಅಂತ ಹೇಳ್ತಿದ್ದಾರೆ, ಪಂಚಭಾಗ್ಯಗಳನ್ನು ಕೊಟ್ಟಿದ್ದಾರೆ, ಅದರಿಂದ ಕೆಲವರು ಜೀವನ ನಿರ್ವಹಿಸ್ತಾರೆ. ನಿಜವಾದ ವಿಚಾರವೇ ಇದು, ಒಳ್ಳೆ ವಿಚಾರವೇ. ಆದರೆ ನಮ್ಮ ಅತಿಥಿ ಶಿಕ್ಷಕರ ಬಗ್ಗೆ ಯಾಕೆ ಒಂದಿಷ್ಟು ಕಾಳಜಿ ಕೂಡ ಅವರಿಗಿಲ್ಲ? ನಾವು ಮೊನ್ನೆ ಮೊನ್ನೆ ಶಿಕ್ಷಣ ಸಚಿವರನ್ನು ಭೇಟಿಯಾಗಿ ಕಾನ್ಫರೆನ್ಸ್ ಅಲ್ಲಿ ಮಾತಾಡಿದಾಗ ಹೇಳಿದ್ದಾರೆ, ಏನು ನಮ್ಮನ್ನು ಅನುಭವದ ಆಧಾರದ ಮೇರೆಗೆ ನಮ್ಮನ್ನು ಕಾಯಂ ಮಾಡಿ ಸರ್, ನಮಗೆ ಮೆರಿಟ್ ಪದ್ಧತಿಯನ್ನು ತೆಗೆದು ಬಿಸಾಡಿ ಅಂತ ಹೇಳುವಾಗ ಏನ್ ಹೇಳಿದಾರೆ ಅಂತ ಹೇಳಿದ್ರೆ, ನಿಮಗೆ ಕಾನೂನಿನ ತೊಡಕಿದೆ ಅಂತ ಹೇಳಿದ್ದಾರೆ. ಪಾಠ ಮಾಡ್ಲಿಕ್ಕೆ ನಮಗೆ ಕಾನೂನಿನ ತೊಡಕಿಲ್ವಾ? ಪ್ರತಿ ವರ್ಷ ಶಿಕ್ಷಕರ ಅತಿಥಿ ಶಿಕ್ಷಕರನ್ನು ತಗೊಳ್ತಾರಲ್ವ, ಆವಾಗ ಯಾವ ಕಾನೂನಿನ ತೊಡಕಿಲ್ವಾ ಅವರಿಗೆ? ನಮಗೆ ನ್ಯಾಯ ಕೊಡ್ಲಿಕ್ಕೆ ಮಾತ್ರ ಕಾನೂನಿನ ತೊಡಕಿದೆ. ಎಲ್ಲ ಅತಿಥಿ ಶಿಕ್ಷಕರು ಶಾಲೆ ತೊರೆದರೆ ಖಂಡಿತವಾಗಿಯೂ ಸರ್ಕಾರಿ ಶಾಲೆ ಮುಚ್ಚುವಂತ ಪರಿಸ್ಥಿತಿ ಬಂದೇ ಬರ್ತದೆ. ಇದಕ್ಕೆ ಮಾನ್ಯ ಶಾಸಕರಲ್ಲಿ ನಾನು ಕೈ ಮುಗಿದು ಬೇಡಿಕೊಳ್ತಿದ್ರೆ, 43,000 ಶಿಕ್ಷಕರ ಪರವಾಗಿ ಇವತ್ತು 4 ಗಂಟೆ ಆದ್ರೂ ಪರವಾಗಿಲ್ಲ, ನಮ್ಮ ಶಿಕ್ಷಣ ಸಚಿವರು ಇಲ್ಲಿ ಬರ್ಲೇಬೇಕು. ಇಲ್ಲದಿದ್ರೆ ನಾವು ಇಲ್ಲೇ ಕೂತ್ಕೊಳ್ತೇವೆ. ಯಾಕಂತ ಹೇಳಿದ್ರೆ ನಾಳೆ ಒಂದು ದಿವಸ ಕೊನೆಯ ಅಧಿವೇಶನ ಇದೆ, ಇಲ್ಲೇ ಇರ್ತೇವೆ ನಾವು, ಯಾರು ಹೋಗಲ್ಲ ಇಲ್ಲಿಂದ. ಯಾಕಂತಂದ್ರೆ ಅಷ್ಟು ನೋವಿದೆ ನಮ್ಗೆ. ಆದ್ರಿಂದ ನಾನು ಒಂದೇ ಮನವಿ, ಇವತ್ತು ಎಷ್ಟೊತ್ತಾದ್ರೂ ನಮಗೆ ಶಿಕ್ಷಣ ಸಚಿವರು ಬಂದು ನಮ್ಮ ಬೇಡಿಕೆಯನ್ನು ಅವರು ಮನಸ್ಸನ್ನ ಕೇಳಿಸ್ಕೊಳ್ಬೇಕು. ಇಲ್ಲಿ ಏನಂತಂದ್ರೆ ನಾವು ಮನವಿ ಕೊಡ್ತೇವೆ, ಓದ್ತಾರೆ, ಸುಮ್ಮನೆ ಬಿಸಾಡ್ತಾರೆ, ಅದು ಮಾಡುದು ಬೇಡ. ನಮ್ಮ ಶಿಕ್ಷಕರ ಗೋಳನ್ನು ಅವರು ಕಿವಿಯಾರೆ ಕೇಳಬೇಕು. ಇಷ್ಟು ಹೇಳುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಇಬ್ಬರು ಶಾಸಕರಿಗೆ ಕೂಡ, ಭಾಗೀರಥಿ ಮೇಡಮ್ ನನ್ನ ಪಕ್ಕದ ತಾಲೂಕಿನವರು, ನಾನು ಪುತ್ತೂರು ತಾಲೂಕಿನವರು, ದಕ್ಷಿಣ ಕನ್ನಡ ಜಿಲ್ಲೆಯ ನನ್ನ ಪಕ್ಕದ ತಾಲೂಕಿನವರು. ನಾನು ಕೂಡ ಅವರನ್ನು ತುಂಬಾ ಸಲ ಭೇಟಿಯಾಗಿದ್ದೇನೆ. ಮೇಡಮ್ ಮತ್ತು ಸರ್, ನಿಮ್ಗೆ ನಮ್ಮ 42,000 ಅತಿಥಿ ಶಿಕ್ಷಕರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು ಸರ್.
ಅತಿಥಿ ಶಿಕ್ಷಕರ ಪರ ಧ್ವನಿ ಎತ್ತಿದ ದೇವದುರ್ಗ ಶಾಸಕರಾದ ಶ್ರೀಮತಿ ಜಿ ಕರೆಮ್ಮ ನಾಯಕ್ ಅವರಿಗೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕ ಸಂಘ ಬೆಂಗಳೂರು ರಾಜ್ಯ ಒಕ್ಕೂಟದ ರಾಜ್ಯಾಧ್ಯಕ್ಷರೇ, ಎಲ್ಲ ಜಿಲ್ಲೆಗಳ ಅಧ್ಯಕ್ಷರೇ, ತಾಲೂಕು ಅಧ್ಯಕ್ಷರೇ, ಎಲ್ಲ ಗೌರವಾನ್ವಿತ ಎಲ್ಲ ನನ್ನ ಅತಿಥಿ ಶಿಕ್ಷಕರು ಮತ್ತು ಪ್ರೌಢಶಾಲಾ ಶಿಕ್ಷಕರೇ, ನಿಜವಾಗ್ಲೂ ನಿಮ್ಮ ನೋವು ನಮಗೆ ಅರ್ಥ ಆಗ್ತದ. ಯಾಕಂದ್ರೆ ನಮ್ಮ ಮಕ್ಕಳ ಭವಿಷ್ಯನ ಉಜ್ವಲಗೊಳಿಸಿ ಅವರಿಗೆ ಒಳ್ಳೆ ಭವಿಷ್ಯನ ರೂಪಿಸ್ಕೊಡಂತ ಪ್ರಾಮಾಣಿಕ ಪ್ರಯತ್ನ ನೀವೆಲ್ಲ ಮಾಡ್ತಾ ಇದ್ದೀರಿ. ಆದ್ರೆ ನಿಮಗೆ ಸರ್ಕಾರ ನಿಮ್ನೇನು ಈ ಒಂದು ಸ್ಥಿತಿಯಲ್ಲಿ ಕೂಡಿಸ್ದೇನೆ ತಕ್ಷಣನೇ ಒಂದ್ ಕಿವಿ ಕೇಳಿದ್ರೆ ಇನ್ನೊಂದ್ ಕಿವಿ ಕೇಳಿರಬಾರ್ದು ಅನ್ನಂತ ಒಂದು ರೀತಿಯಲ್ಲಿ ಆದೇಶ ಮಾಡ್ಬೇಕು ಅನ್ನೋಂಥದ್ದು ನಿಮ್ಮ ಪರವಾಗಿ ನಂದು ಕೂಡ ಒತ್ತಾಯ. ಯಾಕಂತಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಎಷ್ಟು ಜೀವನ ನಡೆಸೋದಕ್ಕೆ ಎಷ್ಟು ಕಷ್ಟಪ್ಪ ಅಂತ ಅನ್ನೋಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಯಾಕಂದ್ರೆ ನಾನು ಒಬ್ಬರೇ ಅಲ್ಲ, ಇಡೀ ಸಾಕಷ್ಟು ಶಾಸಕರು ತಮ್ಮ ಪರವಾಗಿ ತಮ್ಮ ಬೆಂಬಲಕ್ಕೆ ಎಲ್ಲರೂ ನಿಂತಿದ್ರು. ಅವರಿಗೂ ಕೂಡ ನಾನು ನಿಮ್ಮ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕಂದ್ರೆ ನಮ್ಮ ಲಿಂಕ್ ಶಾಸಕರು ಇರ್ಬೋದು, ನಾವು ಕೂಡ ಸಮಯ ಕೊಡ್ತಾರ ಇಲ್ಲ ಅನ್ನೋಂಥದ್ದು ಒಂದು ಆತಂಕದಲ್ಲಿ ಇದ್ವಿ. ಅಂದಿನ ದಿನ ನಮಗ ಬಹಳ ಕೊನೆಗೆ ಅವಕಾಶ ಸಿಕ್ತು, ರಾತ್ರಿ 11:30ಗೆ. ಅಲ್ಲಿವರೆಗೆ ನಾನು ಒಬ್ಬ ಮಹಿಳೆ, ನಾನು ಒಬ್ಬಕ್ಕೆ ಇದ್ದೆ. ಏನಾದ್ರು ಕ್ವಶನ್ ಇದ್ರೆ ಅದನ್ನ ಆನ್ಸರ್ ತಗೊಂಡು ಸುಮ್ಮನೆ ಆಗ್ಬಿಡ್ತಿದ್ವಿ. ಇದನ್ನ ನಾನು ಸದನದ ಗಮನಕ್ಕೆ ನಾನು ಗಮನ ಸೆಳೆಂತದ್ದು ಮಾಡ್ಲೇಬೇಕು ಅನ್ನೋಂತ ಒಂದು ನಿಮ್ಮೆಲ್ಲರ ಒಂದು, ಈಗ ನೋಡ್ರಿ ನೀವಿಷ್ಟು ಕಷ್ಟಪಡ್ತೀರಿ, ನಿಮ್ಮೆಲ್ಲರ ಒಂದು ಖರ್ಚು ವೆಚ್ಚದಲ್ಲೇ ಕೂಡ ನಾವು ಅಧಿವೇಶನದಲ್ಲಿ ಇರ್ತೀವಿ. ಅಧಿವೇಶನ ನಡೆಯೋದು ಯಾರ ಕಡೆಯಿಂದ? ನಿಮ್ಮೆಲ್ಲರ ಕಡೆಯಿಂದ, ರಾಜ್ಯದ ಜನರ ಕಡೆಯಿಂದ. ನೀವೇನ್ ನಮ್ಮ ಕುಂದುಕೊರತೆಗಳು ನಾವು ಆಲಿಸ್ಲಿಲ್ಲ ಅಂದ್ರೆ ನಾವ್ ಯಾವ ಒಂದು ಶಾಸಕರ ಅನ್ನೋದಕ್ಕ ಅರ್ಥನೇ ಇರೋದಿಲ್ಲ. ಹಂಗಾಗಿ ಅವತ್ತು ಅಷ್ಟುವರೆಗೆ ಕಾಯ್ಕೊಂಡ್ ಕೂತು ಒಂದಿಷ್ಟು ನಮ್ಗ ಹೊಸಬರಾಗಿರೋದ್ರಿಂದ ಆದಷ್ಟು ಬೇಗ ಮಾತಾಡ್ರಿ ಬೇಗ ಮಾತಾಡ್ರಿ ಅಂತೇಳಿ ಒತ್ತಡ ಹಾಕ್ತಿರ್ತಾರೆ. ಆದ್ರೂ ಸ್ಪೀಕರ್ ಅವರು ಒಳ್ಳೆಯವರು, ಅವರು ಹೊಸಬರಿಗೆ ಅವಕಾಶ ಮಾಡಿಕೊಡ್ತಾರ. ನಿಮ್ಮೆಲ್ಲರ ಪರವಾಗಿ ಅವರಿಗೂ ಕೂಡ ನಾನು ತುಂಬ ಹೃದಯ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂತಂದ್ರೆ ನನ್ನ ತಾಲೂಕಿನಲ್ಲಿ ಏನು 1,000ಕ್ಕೂ ಹೆಚ್ಚು ಅತಿಥಿ ಶಿಕ್ಷಕರು ನಮ್ಮ ಒಂದು ಶಿಕ್ಷಣ ವ್ಯವಸ್ಥೆಯನ್ನು ಸುಧಾರಿಸಕತ್ತಾರ. ಅವರು ಯಾವುದೇ ಕಾರಣಕ್ಕೂ ಎಲ್ಲಿನೂ ಶಿಕ್ಷಕರಿಲ್ಲ ಅನ್ನೋಂಥದ್ದು ಯಾವ್ದು ಕುಂದುಕೊರತೆಗಳು ಎದ್ದು ಬರ್ಲಾರ್ದಂಗ ಅವ್ರು ನಮ್ಮ ಗೌರವ ಉಳ್ಸಕತ್ತಾರ. ಅವರು ಕೂಡ ಅವರಿಗೆ ನಾನೇನ್ ಹೇಳಿನಿ ಅಂದ್ರೆ ಕಲ್ಯಾಣ ಕರ್ನಾಟಕದ ಭಾಗದವರಿಗೆ KKRDB ಅನುದಾನ ಅದ, ಆದ್ರೆ ಬೇರೆ ಕಡೆ ರಾಜ್ಯಾದ್ಯಂತ ಬೇರೆ ಶಾಸಕರ ಅನುದಾನದಲ್ಲಿ ಬೇಕಾದ್ರೆ ಕೊಡ್ಲಿ. ನಾನಂತೂ ಕಲ್ಯಾಣ ನೀವು ಅನುಮತಿ ಕೊಟ್ರೆ, ಸರ್ಕಾರ ಅನುಮತಿ ಕೊಟ್ರೆ ನಾನು ನಮ್ಮ ಅನುದಾನದಲ್ಲೇನೆ, ಯಾಕಂದ್ರೆ ಅಭಿವೃದ್ಧಿ ಎಲ್ಲೇ ಆಗೋದು? ಯಾಕಂದ್ರೆ ನಾವು ಬರೇ ರೋಡ್ ಮಾಡಿದ್ವಿ, ಬಿಲ್ಡಿಂಗ್ ಕಟ್ಟಿದ್ವಿ, ಶಾಲಾ ಕಟ್ಟಡ ಕಟ್ಟಿದ್ವಿ ಅಂದ್ರೆ ಅಲ್ಲಿ ಒಳ್ಳೆ ಶಿಕ್ಷಕರು ಇದ್ದಿದ್ದಿಲ್ಲ ಅಂತಂದ್ರೆ ಏನ್ ಸಾರ್ಥಕ? ಈ ಶಿಕ್ಷಕರು ಬಿಟ್ರೆ ಅಲ್ಲಿ ಅವರು ಶಿಕ್ಷಣ ವ್ಯವಸ್ಥೆ ಸುಧಾರಣೆ ಆದ್ರೆ ನಾವು ನಿಜವಾದ ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ. ಯಾಕಂದ್ರೆ ನಂಜುಂಡಪ್ಪ ಅವರ ಆಧಾರದ ಮೇಲೆ ನಮ್ಮ ತಾಲೂಕು ಅತ್ಯಂತ ಹಿಂದುಳಿದಂತ ನಮ್ಮ ಜಿಲ್ಲೆ. ಹಂಗಾಗಿ ಇವತ್ತು ಬರೇ ಮೇಡಮ್ ಜಿಲ್ಲೆ ಬಗ್ಗೆ ಆತಂಕ ಅದ ಅನ್ಕೋಬೇಡ್ರಿ, ಇಡೀ ರಾಜ್ಯಾದ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಅತಿಥಿ ಶಿಕ್ಷಕರಿಗೆ ಒಂದು ಭದ್ರತೆ, ಸೇವಾ ಭದ್ರತೆ ಅವರಿಗೆ ಜಾಸ್ತಿ ಒಂದು ಸಂಬಳ ಕೊಡಬೇಕು, ಕಾಯಂಗೊಳಿಸ್ಬೇಕು. ಅವ್ರಿವ್ರನ್ನ ತಗೊಳ್ದೇನೆ ನಿಮ್ಮನೆ ಕಾಯಂ ಮಾಡ್ಕೊಳ್ರಿ ಅಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಂಡೇನಿ. ಪ್ರಾಮಾಣಿಕವಾಗಿ ನಿಮ್ಮ ಬೆಂಬಲಕ್ಕೆ ನಾವಿರ್ತೀವಿ. ನಾನು ಬರೀ ಇವತ್ತು ನಾನು ಒಬ್ರೇ ಬಂದ್ರಿ ಅಂತ ಯಾರು ಅನ್ಕೋಬೇಡ್ರಿ. ಎಲ್ಲ ಒಂದು ಶಾಸಕರು ನಿಮ್ ಬೆಂಬಲಕ್ಕೆ ಅದಾರ ಅವರು. ಆದ್ರೆ ಇವತ್ತು ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ, ಇಷ್ಟೊತ್ತು ಯಾಕೆ ತಡ ಆಯ್ತಂದ್ರೆ, ಒಂದ್ ವೇಳೆ ಶಿಕ್ಷಣ ಸಚಿವರು ಏನಾದ್ರು ಬರ್ತಾರೆ ಅಂತ ಸದ್ಯಕ್ಕ ಬಂದ್ರೆ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ನಿಮ್ಮಲ್ಲಿ ಕರ್ಕೊಂಡ್ ಬರೋಣ ಅನ್ಕೊಂತ ಕಾಯ್ತಾ ಇದ್ದೆ. ಹಂಗಾಗಿ ಅವರು ಕಾರಣಾಂತರಗಳಿಂದ ನಾ ಈಗ ಇನ್ನ ಬಂದಿದ್ದಿಲ್ಲ. ಹಂಗಾಗಿ ನಾನು ನಿಮ್ಮನ್ನ ಭೇಟಿ ಆಗೋಣ ಅಂತ ಬಂದಿನಿ. ಮತ್ತೆ ನಾಳೆ ಒಂದ್ ವೇಳೆ ಸಚಿವರು ಬಂದ್ರಂದ್ರೆ ಅವ್ರು ಕೂಡ ಬರಂತ ಪ್ರಯತ್ನ ಮಾಡ್ತೀನಿ. ನಿಮ್ಮ ಹೋರಾಟ ಇದೇ ರೀತಿ ಗಟ್ಟಿಯಾಗಿರ್ಲಿ. ಒಗ್ಗಟ್ಟಿನಲ್ಲಿ ಎಲ್ಲ ಒಂದು ಶಕ್ತಿ ಅದ. ಹಂಗಾಗಿ ಯಾರು ಎದೆಗುಂದಬೇಕಾಗಿಲ್ಲ, ನಿಮ್ಮೆಲ್ಲರ ಜೊತೆ ನಾವಿದೀವಿ ಅಂತ ಹೇಳ್ತಾ ಇವತ್ತು ಬಹಳ ಸಂತೋಷ ಆಗ್ತದ. ನನ್ನ ನೀವು ಗೌರವಿಸಿ ಬಂದ ತಕ್ಷಣನೇ ನೀವು ಬಹಳ ಜೈಕಾರ ಹಾಕಿದ್ರೆ ನನಗ ಅದು ಸಂತೋಷ ಆಗ್ತಾ ಇಲ್ಲ. ಯಾಕಂತಂದ್ರೆ ನಿಮಗ ನ್ಯಾಯ ಸಿಕ್ಕಾಗ ನಿಮ್ಮ ಜೈಕಾರ ನಮಗ್ ಮುಟ್ತದ, ನಮ್ಗೊಂದು ಗೌರವ ತರ್ತದ ಅನ್ನೋಂಥದ್ದು. ಹಂಗಾಗಿ ನಿಮ್ಮ ಖಂಡಿತವಾಗ್ಲೂ ನಿಮಗ್ ಜಯ ಸಿಗ್ತದ ನಿಮ್ಮ ಒಟ್ಟಿಗೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸಿ ನಮಸ್ಕಾರ.
ಈ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ರಾಜ್ಯಾದ್ಯಂತ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಸಾವಿರಾರು ಸಂಖ್ಯೆಯ ಅತಿಥಿ ಶಿಕ್ಷಕರ ಪ್ರತಿನಿಧಿಗಳಾಗಿ ನೂರಾರು ಸಂಖ್ಯೆಯಲ್ಲಿ ತಾವೆಲ್ಲರೂ ಇಲ್ಲಿ ಬಂದಿದ್ದೀರಿ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ. ನಿಮ್ಮ ಪ್ರಮುಖ ಬೇಡಿಕೆಗಳ ಪಟ್ಟಿಯನ್ನ ಇಲಾಖೆಯ ಮುಂದೆ, ಸರ್ಕಾರದ ಮುಂದೆ ಇಟ್ಟಿದ್ದೀರಿ. ತಾವೆಲ್ಲರೂ ಕೂಡ ನಮ್ಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ತಮ್ಮ ಸೇವೆಯನ್ನ ಇಲಾಖೆ ಖಂಡಿತವಾಗಿ ಗೌರವದಿಂದ ಕಾಣುತ್ತೆ. ಈಗ ನೀವು ಕೊಟ್ಟಿರ್ತಕ್ಕಂಥ ಮನವಿಗಳ ಪಟ್ಟಿಯನ್ನ, ತಮ್ಮ ಮಾತುಗಳನ್ನ ಬಹಳಷ್ಟು ಗೌರವದಿಂದ, ಸಂಯಮದಿಂದ ನಾನು ಕೂಡ ಕೇಳಿಸಿಕೊಂಡಿದ್ದೇನೆ. ಇಲಾಖೆಯ ಪರವಾಗಿ ಹೇಳ್ತಕ್ಕಂಥದ್ದು ಅಂತಂದ್ರೆ, ತಾವೇನ್ ಹೇಳ್ತಾ ಇದ್ದೀರಿ, ತಿಂಗಳಿಗೆ ಒಂದು ರಜಾ ಕೊಡಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ನಿಮ್ಮ ರಾಜ್ಯಾಧ್ಯಕ್ಷರು ಹೇಳಿದಾಗೆ ಈಗಾಗಲೇ ತಿಂಗಳಿಗೆ ಒಂದು ರಜಾ ಇದೆ, ಸಂಬಂಧಪಟ್ಟ ಮುಖ್ಯ ಶಿಕ್ಷಕರು ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಈಗಾಗಲೇ ಅದನ್ನ ಕೊಟ್ಟಿರೋದೇ ಆಗಿದ್ರೆ ನಾವು ಎಲ್ಲ ಸಂಬಂಧಪಟ್ಟ ಮುಖ್ಯ ಶಿಕ್ಷಕರಿಗೆ ಇಲಾಖೆಯ ಮೇಲಾಧಿಕಾರಿಗಳ ಮೂಲಕ ಸ್ಪಷ್ಟವಾದ ಸೂಚನೆಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಖಂಡಿತವಾಗಿ ನಾವು ಮಾಡ್ತೀವಿ. ಇನ್ನು ಬರುವ ದಿನಗಳಲ್ಲಿ ನೇರ ನೇಮಕಾತಿ ಮಾಡಿಕೊಳ್ಳುವಾಗ ಅರ್ಹತೆ ಅಂದ್ರೆ ಮೆರಿಟ್ ಅನ್ನ ಕೈಬಿಟ್ಟು ನಿಮ್ಮ ಸೇವಾ ಅನುಭವವನ್ನು ಮಾತ್ರ ಪರಿಗಣನೆ ಮಾಡಿ ವಯಸ್ಸಿಗೆ ಮತ್ತು ಮೆರಿಟ್ ಪದ್ಧತಿಗೆ ರಿಲ್ಯಾಕ್ಸೇಷನ್ ಕೊಟ್ಟು ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕು ಅಂತಕ್ಕಂಥದ್ದು ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥ ನೀತಿ ವಿಷಯ. ತಮ್ಮೆಲ್ಲರಿಗೂ ಗೊತ್ತು, ಇತ್ತೀಚಿನ ದಿನಗಳಲ್ಲಿ ಯಾವುದೇ ನೇಮಕಾತಿ, ಯಾವುದೇ ಇಲಾಖೆಯ ಗುಣಮಟ್ಟ ಮತ್ತು ದಕ್ಷತೆಯನ್ನ ಕಾಪಾಡುವ ನಿಟ್ಟಿನಲ್ಲಿ ಅರ್ಹತೆಯನ್ನೇ ಮುಖ್ಯವಾಗಿ ಇಟ್ಟುಕೊಂಡು ಮಾಡ್ತಕ್ಕಂಥ ಪದ್ಧತಿ ಇದು ರಾಜ್ಯ ಸರ್ಕಾರದ ಪ್ರಮುಖ ಪಾಲಿಸಿ ನೀತಿಯಾಗಿದೆ. ಹಾಗಾಗಿ ತಮ್ಮ ಬೇಡಿಕೆ ಏನಿದೆ ಅದನ್ನು ನಾವು ನಮ್ಮ ಇಲಾಖೆಯ ಹಿರಿಯ ಅಧಿಕಾರಿಗಳಾಗಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿಯವರ ಜೊತೆಗೆ, ನಮ್ಮ ಇಲಾಖೆಯ ಮಾನ್ಯ ಸಚಿವರ ಜೊತೆಗೆ ತಮ್ಮ ಎಲ್ಲ ಬೇಡಿಕೆಗಳ ಕುರಿತು ಸವಿಸ್ತಾರವಾಗಿ ನಾವು ಚರ್ಚೆಯನ್ನ ಮಾಡಿ, ಜೊತೆಗೆ ಈಗೇನ್ ತಾವು ಕನಿಷ್ಠ ವೇತನವನ್ನು ಕೊಡಬೇಕು ಅಂತಿದ್ರೆ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಅದು ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆ ಅಂತ ಅನ್ಸುತ್ತೆ. ಹಾಗಾಗಿ ಈ ಬಗ್ಗೆ ಆರ್ಥಿಕ ಇಲಾಖೆಯ ಜೊತೆಗೆ ಕೂಡ ನಾವು ಸಮಾಲೋಚನೆ ಮಾಡಬೇಕಾಗತ್ತೆ. ಆರ್ಥಿಕ ಇಲಾಖೆಯ ಜೊತೆಗೆ ಸಮಾಲೋಚನೆ ಮಾಡಿ ನಮ್ಮ ಹಿರಿಯ ಅಧಿಕಾರಿಗಳು ಮತ್ತು ಮಾನ್ಯ ಸಚಿವರ ಜೊತೆಗೆ ಈ ಬಗ್ಗೆ ಚರ್ಚೆಯನ್ನು ಮಾಡಿ ನಿಮ್ಮ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನ ಈಡೇರಿಸುವ ನಿಟ್ಟಿನಲ್ಲಿ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನ ಖಂಡಿತ ನಾವು ಮಾಡ್ತೀವಿ. ಹಾಗಾಗಿ ತಾವೇನ್ ಪ್ರತಿಭಟನೆ ಮಾಡಿದ್ದೀರಿ ಮತ್ತೆ ಸರ್ಕಾರಕ್ಕೆ, ಇಲಾಖೆಗೆ ಮನವಿಯನ್ನು ಸಲ್ಲಿಸಿದ್ದೀರಿ, ಎಲ್ಲ ಅಂಶಗಳನ್ನ ನಮ್ಮ ಹಿರಿಯ ಅಧಿಕಾರಿಗಳಿಗೆ, ಪ್ರಧಾನ ಕಾರ್ಯದರ್ಶಿಗಳಿಗೆ ಅವರ ಗಮನಕ್ಕೆ ನಾನು ತರ್ತೀನಿ. ಮುಂದಿನ ದಿನಗಳಲ್ಲಿ ಈ ಬಗ್ಗೆ ನಾವು ಗಂಭೀರವಾಗಿ ಚರ್ಚೆ ಮಾಡ್ತೀವಿ ಮತ್ತು ಒಂದು ತಾರ್ಕಿಕ ಅಂತ್ಯವನ್ನು ತರುವ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನಾನು ಮಾತನ್ನ ಮುಗಿಸ್ತೇನೆ. Thank you.